ನೋಡಿಲ್ಲಿ ಮಗಳ ವಿದ್ಯಾ, ಇಲ್ಲಿ ಅವನ ಜೊತೆಗೆ ಊರಿಗೆ ಹೋಗಿರ್ತೀರಲ್ಲ, ಅವನ್ನ ಭಾಳ ಕಾಡ್ಸಕ್ಕೆ ಹೋಗ್ಬೇಡ್ರಿ. ಮತ್ತು ಆಟ ಆಡಕ್ಕಂತ ಹೇಳಿ ಅವ್ರ ಇವ್ರ ಕಟ್ಟಿ ಮೇಲೆ ಹೋಗಿ ಕುತ್ಕೊಂಡು ಆಟ ಆಡಕ್ಕೂ ಹೋಗ್ಬೇಡ್ರಿ. ಇಬ್ಬರನ್ನು ತಂಗಿಯರ್ನ ಕರ್ಕೊಂಡು ಚಂದಾಗ ಆಟ ಆಡ್ಬೇಕು. ಒಂದು 4 ದಿನ ಇದ್ದು ಅಜ್ಜ ಅಮ್ಮನ ಜೊತೆಗಿದ್ದು ಬಂದ್ಬಿಡ್ರಿವ. ಹಾಂ, ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ರಿ ಅವ.
ಹ್ಞೂ ಹ್ಞೂ ಏನೋ ಹೇಳ್ಕೊಡಕತ್ತಿಯಲ್ಲಪ್ಪ ಮಕ್ಕಳಿಗೆ. ಅಪ್ಪನ ಹೆಸರು ಉಳ್ಸಾಕ ಬೆಳ್ಸಾಕ ಒಂದು ದೀಪ ಹಚ್ಚಾಕ ಗಂಡಂತಿದ್ದಿದ್ರ ಇನ್ನು ಏನಿತ್ತ ಏನ, ಗಂಡಿಲ್ಲ ಏನಿಲ್ಲ, ಇರವ ಮೂರ್ ಹೆಣ್ಣು ಕಿಸದಾಳ ನೋಡಿಲಿ. ಅರೆಸ್ಟ್ ಮುಂದೆ ಇವು ತಂದು ನಮ್ಮನೇನ ಬೇಕಾಗಿತ್ತೇ ನೀವು ಹುಟ್ಟಾಕ. ಅಲ್ಲ, ಏನ್ ಹೇಳ್ಕೊಡಕತ್ತೀಯಪ್ಪ? ಏನ ಎಲ್ಲೇ ಹೋದಾಗ ಹಂಗ್ ಮಾಡ್ಬೇಡ್ರಿ ಹಿಂಗ್ ಮಾಡ್ಬೇಡ್ರಿ ಅಂತ ಹೇಳಕತ್ತೀರಲ್ಲ, ಏನ್ ಪ್ಲಾನ್ ಮಾಡಿದ್ರಿ ಗಂಡ ಹೆಂಡತಿ ಕೂಡಿ?
ಅಲ್ವೇವ, ಹಂಗ್ಯಾಕಂತಿದಿ? ಏನು ಗಂಡು ಹುಟ್ಟೋದು ನಮ್ಮ ಕೈಯಾಗೈತೇನ? ದೇವ್ರು ಕೊಡ್ಬೇಕಲ್ಲ. ಮತ್ತು ಆಕಿನೂ 4 ದಿನ ಸೂಟಿಗೆ ಹೋಗಿ ಬರ್ತಾನೆ ಅನ್ನಕತ್ತಿದ್ಲು. ಅದಕ್ಕೆ ಹುಡುಗರಿಗೆ ಅಲ್ಲಿ ಇಲ್ಲಿ ಹೋಗಿ ಕುಂದ್ರಾಕ್ ಹೋಗ್ಬೇಡ್ರವ, ತಂಗಿ ಕರ್ಕೊಂಡು ಆಡ್ರಿ ಅಂತ ಹೇಳಿ ಹೇಳಾಕತ್ತಿದ್ದೆ. ಅಷ್ಟ್ರೊಳಗೆ ನೀನ ಬಂದಿಲ್ವೇ?
ಹಾ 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 ದೇವ್ರು ಕೊಡ್ಬೇಕು ಅಂತಂದ್ರ ನಮ್ಮ ಹಣೆಯಾಗೂ ಬರ್ಕೊಂಡು ಬಂದಿರ್ಬೇಕು. ಯಾ ಜನ್ಮದ್ದು ಕರ್ಮಿತ್ತ ಏನೋ, ನಮ್ಮ ಮನೆಗೆ ಸಸಿಯಾಗಿ ಇದಿಯಾಗಿ ಜಮಾತ್. ಅಲ್ಲ, ಮೂರು ಹೆಣ್ಣು ಹಿಡ್ಕೊಂಡು ಕುಂತಾಳ, ವಂಶದ ಉದ್ಧಾರ ಮಾಡಾಕ ಒಂದರ ಗಂಡ ಬೇಡ. ಅದಕ್ಕ ಈಗ ನಾಲ್ಕನೇದ ಏನಾರ ಗಂಡ ಹುಟ್ಲಿಲ್ಲ ಅಂತಂದ್ರ ಅವಾಗ ಮಾತಾಡ್ತಾನ ನಾನು. ನೋಡಿಲಿ, ನನಗ ಹೆಂಗ ದೀಪ ಹಚ್ಚಾಕ ನೀನಂತ ಹೇಳಿ ಮಗ ಹುಟ್ಟಿದಿಲ್ಲ, ಹಂಗ ನಿನ್ನ ವಂಶನೂ ಬೆಳಿಬೇಕಪ್ಪ. ಅದಕ್ಕ ಒಂದ್ ಗಂಡ ಮಗ ಬೇಕು ಅಂತ ಹೇಳಿ ಹೇಳಾಕತ್ತೀನಿ. ನೋಡಿಲಿ, ಅಕ್ಕಿಗೆ ನಾಲ್ಕನೇದೇನ ಗಂಡ ಹುಟ್ಟಿತು ಚಲೋ, ಇಲ್ಲ ಅಂತಂದ್ರ ನೀನು ಮಾತ್ರ ನಾ ಹೇಳ್ದಂಗ ಕೇಳ್ಬೇಕು.
ಅಲ್ಬೇವ, ಅದು ಹಳೆ ಕಾಲಿತ್ತು, ಗಂಡು ಹುಡುಕ್ಬೇಕು ಗಂಡು ಹುಡುಕ್ಬೇಕು ಅಂತ ಹೇಳಿ. ಈಗ ಹಂಗೇನಿಲ್ಲ, ಗಂಡು ಹೆಣ್ಣು ಸರಿ ಸಮಾನ. ನೋಡಿಲಿ, ಮುಂದಿಂದ್ರ ಯಾರು ಕಂಡಾರ ಭವಿಷ್ಯನ? ಹೋಗ್ಲಿ ಬಿಡು, ಮುಂದಾಗಿಂದ ವಿಚಾರ ಮಾಡೋಣಂತ. ಈಗ ಯಾಕೆ ಆ ಮಾತು? ನಡಿ ನಡಿ, ಆಕಿನ ಊರಿಗೆ ಹೊಕ್ಕನೆ ಅನ್ನಕತ್ತಾಳ. ಸ್ವಲ್ಪ ರವಾ ಸಕ್ಕರೆ ಅದನ್ನ ತೊಗೊಂಬರ್ತಾನೆ, ಏನಾರ ಮಾಡಿ ಕಟ್ಕೊಂಡು ಹೋಗಲ್ಲಾಕ.
ಅಲ್ಲ, ಊರಿಗೆ ಹೋಗೋದಾಗ್ಲಿ ಇಬ್ರು ಮಾತಾಡ್ಕೊಂಡೆ ಬಿಟ್ಟಿರಿ, ನಂದೇನೈತಿ ಮುದಿ ಮುಳಿದ್ ಕೇಳಕ ಅನ್ಕೊಂಡಿರ ಹೌದಿಲ್ಲ? ಹ್ಮ್ ಹ್ಮ್ ಆಯ್ತು ತಗೋ. ಅಲ್ಲ, ಹೆಣ್ಣು ಹುಡುಗರವು ಅಲ್ಲಿ ಹೋದಾಗ ಏನಾರ ಹೆಚ್ಚು ಕಡಿಮೆ ಆತು ಅಂತಂದ್ರ ಯಾರು ಜವಾಬ್ದಾರಿ ತಗೊಂತಾರ? ಆ ಏನು ಸೂಟಿ ಗಿಟಿ ಬೇಡ ಅಂತಂದ್ರ ಈಗ ನಾನು ನಿಮ್ ಕಣ್ಣಾಗ ಕೆಟ್ಟ ಕೆಕ್ಕನಿ ನೋಡಪ್ಪ. ಹಡ್ದಿರ್ತೀರಿ ಅಂತಂದ್ರ ಜವಾಬ್ದಾರಿ ಬಾಳ ಇರ್ತತಿ. ಹೆಣ್ಣು ಹುಡುಗರನ್ನ ಸಾಕದು ಹೆಂಗ್ ಮಾಡ್ತೀಯ ನೋಡು. ಆ ಒಟ್ಟ ಜೋಪಾನ್ ಜತನದಿಂದ ಹೋಗಿ ಹೊಳ್ಳಿ ಬಾ ಅಂತ ಹೇಳು. ನಾಲ್ಕ ದಿನ ಅಂದ್ರ ನಾಲ್ಕ ದಿನಕ್ಕೆ ಹೊಳ್ಳಿ ಬರ್ಬೇಕು. ಇಲ್ಲಿ ಮನ್ಯಾಗ ಮಾಡೋರು ಯಾರು?
ಹ್ಞೂ ಹ್ಞೂ ಬೇ, ನಾನು 4 ದಿನ ಅಂತ ಹೇಳಿ ಅಂತವ, 4 ದಿನ ಹೋಗಿ ಬರವಲ್ಲಕ.
ಹ್ಮ್ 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 ಸೂಟಿ ಬರತ್ಗೆ ತವ್ರ ಮನೆಗೆ ಹೋಗೋದು ಹೆಂಗ ನೆನಪಾಕತಿ ನೋಡು. ಗಂಡ ಹಿಡ್ದು ಕೊಟ್ಟು ಸುಡುಗಾಡಕ್ ಹೋಗಲಕ್ಕ ಈಕಿಗೆ ಅದಕ್ಕೆ ಬೇಡ ಅಂತಂದಾಳ. ಅಲ್ಲ, ನನ್ನ ಮನೆಗೆ ಮಾತ್ರ ದೀಪ ಹಚ್ಚಾಕ ವಂಶೋದ್ಧಾರಕನ್ನಾಕಿ ಹಡದ್ ಕೊಡಬೇಕ. ಇಲ್ಲ ಅಂತಂದ್ರ ನಾಲ್ಕನೇದ ಏನಾರ ಹೆಣ್ಣ ಆಗ್ಬೇಕ, ಅವಾಗ ತೋರಿಸ್ತಾನಿಕಿಗೆ ನಾನು ಏನು ಅಂತ ಹೇಳಿ. ಹೋಗಿ ಬರ್ಲಿಕ್ಕಿ, ಆಮೇಲೆ ಮಾಡ್ತಾನೆ. ಅಯ್ಯ ಇರ್ಬೇಕ, ನೀ ಹಿತ್ತಲ್ ಕಡೆ ಅದೇನು? ನಾನು ಮುಂಚೆ ಬಗಲ್ದ ಬಂದು ಒದ್ರಿ ಒದ್ರಿದೆ, ಯಾರು ಓನ ಅನ್ಲಿಲ್ವ. ಅದಕ್ಕೆ ಹಿತ್ತಲ್ ಕಡೆ ಇರ್ಬೇಕಂತ ಹೇಳಿ ಬಂದ್ಯಾ ಇಲ್ಲದಿ ನೋಡಿ ನೀನು. ಬಾ ರಜೆ ಅಕ್ಕ. ಏನ ಡಬ್ಬಿ ಹಿಡ್ಕೊಂಡ್ ಬಂದಿಯಲ್ಲ, ಏನ್ ವಿಶೇಷ ಐತಿ? ಏನ್ ತಗೊಂಬಂದಿದಿ? ಅದನ ನನ್ ಸಸಿ ಡೆಲಿವರಿ ಹೋಗಿದ್ದಿಲ್ಲನ, ಇವತ್ ಬೆಳಿಗ್ಗೆ ಹಡದ್ಲಂತ ನೋಡ. ಹೌದಾ, ಚಲೋ ಆತ್ ಬಿಡಿವ. ಏನ್ ಹಡ್ದಾಳ ಅಂದಂಗ? ಅವಳಿ ಜೋಳಿ ಗಂಡು ಹುಟ್ಟ್ಯಾವ ಇವ, ನೋಡಾಕ ತೇಟ್ ಅವರಪ್ಪನ್ ಥರನ ಅದಾವಂತ. ಯವ ಜಯಕ್ಕ, ನೀ ಬಾಳ ಪುಣ್ವಂತಿ ನೋಡ್ವಾ. ನಿನ್ನ ನಸೀಬ ಬಾಳ ಚಲೋ ಐತಿ. ನಿನ್ ಸಸಿ ಅವಳಿ ಜೋಳಿ ಗಂಡ್ ಮಕ್ಕಳಿಗೆ ಜನ್ಮ ಕೊಟ್ಟಾಳ. ನಂಬುದು ಐತಿ, ಸಾಲಕ ಹೆಣ್ ಹಡ್ಕೊಂಡು ಕುಂತತಿ. ತಗೊಂಡು ಏನ್ ಮಾಡ್ಬೇಕದನ್ನ? ಬೆಂಕಿ ಹಚ್ಬೇಕಷ್ಟ. ಅಯ್ಯ ಇರ್ಬೇಕ, ಹಂಗ್ಯಾಕಂತಿದಿ? ಇಂದಿಲ್ಲ ನಾಳೆ ಹಡ್ದ ಹಿಡಿತಾಳ್ ಬಿಡು. ಅಕ್ಕಿ ಹೊಟ್ಯಾಗು ಗಂಡ ಸಂತಾನ ಭಾಗ್ಯ ಐತೆ ಐತಿ. ನೀ ಯಾಕೆ ಹಂಗಂತಿದಿ? ಹೋಗ್ಲಿ ಬಿಡು. ಏನ್ ಅಕ್ಕಿ ಕೈ ಅಂತ ಅದು? ಹ್ಞೂ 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 ಇಂದಿಲ್ಲ ನಾಳೆ ಅಂತಂದ್ರ 30ರ ಮೇಲೆ ಮುದುಕಿ ಆಗಿಂದ ಒಂದು ಗಂಟು ಹಡ್ದು ಕೊಡ್ತಾಳ. ಅವಾಗ ತಗೊಂಡು ಏನ್ ಮಾಡೋದೈತಿ? ಈಗ ಈಗ ಬೇಕಾಗೈತವ ಯವ್ವ. ನಾನು ಒಬ್ಬ ನಮ್ಮ ಮಗನ್ ಹಡ್ದನಿ, ಅವನ ಹೊಟ್ಟಿಲೆ ಒಂದು ಗಂಡ ಸಂತಾನ ಅಂತ ಬೇಡ ನಮಗ.
ಹಂಗ್ಯಾಕಂತೀಯ ಇರವಕ್ಕ? ಆ ಹೆಣ್ಣು ಮಕ್ಕಳಂತಂದ್ರು ಮಕ್ಳು ಹೌದಿಲ್ಲ ಅಲ್ಲ, ಅವಕ್ಕೂ ಜನ್ಮ ಕೊಟ್ಟಕ್ಕೆ ಆಕಿನ ತಾಯಿ ಹೌದಿಲ್ಲ? ತಾಯಿ ಪ್ರೀತಿ ಏನಾರ ಸುಳ್ಳಾಕತ್ತೇನ? ಅವು ನಿನಗ ಅಮ್ಮ ಅಂತ ಕರಿತ್ಯಾವು, ಗಂಡು ಮಕ್ಕಳಾದ್ರೂ ನಿನಗ ಅಮ್ಮ ಅಂತ ಕರಿತ್ಯಾವು. ಪ್ರೀತಿಯಿಂದ ನೋಡ್ಕೊಂಡ್ಬಿಡು, ಮುಗಿದ್ ಹೋತು. ಗಂಡು ಮಕ್ಕಳು ಹೆಣ್ಮಕ್ಳು ಅಂತ ಹೇಳಿ ಭೇದ ಭಾವ ಯಾಕೆ ಮಾಡ್ತಿದಿ? ಅಲ್ಲ ಅಜಯಕ್ಕ, ಹೆಂಗ ವಿಚಾರ ಮಾಡ್ತಿದಿ ನೀನು? ನೋಡಿಲಿ, ನಾಳೆ ಇವು ಹೆಣ್ಣು ಕೊಟ್ಟ ಮನೆಗೆ ಹೋಗವು. ನಮ್ದು ವಂಶ ಉದ್ಧಾರ ಆಗ್ಬೇಕು, ನನ್ನ ಮಗನ ಹೆಸರು ಉಳಿಬೇಕು ಅಂತಂದ್ರ ನನ್ನ ಮಗಗ ಒಂದು ಗಂಡ ಸಂತಾನ ಹುಟ್ಟಿ ಬರಬೇಕು. ಇಲ್ಲ ಅಂತಂದ್ರ ನಾನು ಆಕಿನ ಬಿಡಂಗಿನ ಇಲ್ಲವ ಯವ್ವ. ಆಕಿ ಇಲ್ಲ ಅಂತಂದ್ರ ಮತ್ತೊಂದು ತಗೊಂಬಂದ ಕಟ್ಟಾದ್ರೂ ನಾನು ನನ್ನ ವಂಶ ಉದ್ಧಾರ ಮಾಡೇ ಮಾಡ್ತೇನೆ. ಅಯ್ಯ ಇರುವಕ್ಕ, ನೀ ಹಿಂಗಂತಿದಿ. ನಮ್ಮ ಮನೆ ಅಂತ ಕೇಳಿಲಿ, ನಮ್ಮ ಮಾವುಗಳು ನಾಲ್ಕು ಮಂದಿ ಅಂತಮ್ಗಳು, ಅವ್ರ ಹೊಟ್ಟೆಯಿಂದ ಒಬ್ರು ಹೆಣ್ಣು ಹುಟ್ಲಿಲ್ಲ. ಈಗ ನಮ್ಮ ಮನೆಯವ್ರಿಗೆ ಮೂರು ಮಂದಿ ಮಕ್ಕಳು, ಮೂರು ಮಂದಿ ಒಳಗ ಒಂದು ಸಸಿನರ ಹೆಣ್ಣು ಹಡಿಬಾರ್ದ, ಅಷ್ಟ್ರಿಗೂ ಎರಡೆರಡು ಗಂಡು. ಈ ಕೆರ ಅವಳಿ ಜವಳಿ ಹಡ್ದಾಳ, ಒಂದ್ ಹೆಣ್ಣು ಹುಟ್ಟಬಾರ್ದು ಅಂತ ಹೇಳಿ ನಾವು ಎಷ್ಟು ಹಪಿ ಹಪಿ ಅಂತಂದ್ವಿ. ನೀ ನೋಡಿದ್ರೆ ಗಂಡು ಹುಡುಗ ಬೇಕಂತಿ, ನಮಗ ಹೆಣ್ಣು ಹುಡುಗರು ಬೇಕಾಗಿತ್ತು. ಹಿಂಗನ ದೇವರು ಬೇಕಾದವ್ರಿಗೆ ಬೇಕಾಗಿದ್ದು ಕೊಡಂಗಿಲ್ಲವ. ಏನ ಅನ್ವಾ ಜಯವ ನೀನ, ನಮ್ಮ ನಸೀಬ್ನ ಕೆಟ್ಟೈತಿ ಬಿಡ, ಹೋಗ್ಲಿ. ಇವ ಆಕಿ ಹೊಟ್ಟೆಲಿ ಒಂದು ಗಂಡ ಆದ್ರ ಸಾಕ ಇವ, ನಾನು ಮುಗಿಲು ಮುಗಿಲಿಗೆ ಕೈ ಕೊಡ್ತೇನೆ. ಏನ್ ಮಾಡೋದು, ದೇವರು ಏನ್ ಬರ್ದಾನ ಗೊತ್ತಿಲ್ಲ, ಅವ್ನ ಇಚ್ಛೆ ಇದ್ದಂಗ ಆಗವಲ್ದಾಕ. ನೋಡಿಲ್ಲ ಇರವಕ, ಈ ಸಾರಿ ಹುಟ್ಟದು ಗಂಡು ಹುಡುಗನ ಹುಟ್ಟತಿ, ನಿನ್ನ ವಂಶ ಬೆಳೆದ ಬೆಳಿತೈತಿ. ನೀನ್ ಏನು ಚಿಂತೆ ಮಾಡಕ್ ಹೋಗ್ಬೇಡ, ಎಲ್ಲಾನು ಒಳ್ಳೇದಾಕತಿ. ತಗೋ ತಗೋ ಪೇಡೆ ತಗೋ, ನಾ ಮುಂದ ಗಂಗಕ್ಕರ್ ಮನೆಗೆ ಹೋಗ್ಬೇಕು. ಬರ್ತಾನೆ ವಾಯವ ನಾ ಇನ್ನ.